Praise Lord. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಇವತ್ತಿನ ಬೆಳಗಿನ ಧ್ಯಾನಕ್ಕೋಸ್ಕರವಾಗಿ ಯೆಶಾಯನ ಬರೆದ ಪ್ರವಾದನ ಗ್ರಂಥ 40ನೇ ಅಧ್ಯಾಯ 8ನೇ ವಾಕ್ಯ. ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು, ನಮ್ಮ ದೇವರ ಮಾತು ಸದಾ ಕಾಲವೂ ಇರುವುದು ಎಂದು ಉತ್ತರವಾಯಿತು. ನೋಡಿ, ಇನ್ನೊಂದು ಸಾರಿ ಓದ್ತೇನೆ. ಹುಲ್ಲು ಒಣಗಿ ಹೋಗುವುದು, ಹೂವು ಬಾಡಿ ಹೋಗುವುದು, ನಮ್ಮ ದೇವರ ಮಾತು ಸದಾ ಕಾಲವೂ ಇರುವುದು ಎಂದು ಉತ್ತರ ಕೊಟ್ಟನು. ಇವತ್ತು ಬೆಳಗಿನ ಸಮಯದಲ್ಲಿ ಕರ್ತನು ಹೇಳ್ತಾ ಇದ್ದಾರೆ, ನಿಮ್ಮ ಜೀವಿತದಲ್ಲಿ ಇರುವುದು ಎಲ್ಲವೂ ಒಣಗಿ ಹೋಗ್ತದೆ, ನೀವು ಇಷ್ಟಪಟ್ಟದ ಕಾರ್ಯಗಳೆಲ್ಲವೂ ಬಾಡಿ ಹೋಗ್ತದೆ, ನೀವು ಬಯಸಿದೆಲ್ಲವೂ ಕೂಡ ಸಿಗದೆ ಹೋದದಾಗಿ ಕಾಣಲ್ಪಡುವುದು. ಆದರೆ ಕರ್ತನ ವಾಕ್ಯ ಹೇಳ್ತಾ ಇದೆ, ಯಾವುದೇ ಕೂಡ ನಿಮ್ಮ ಜೀವಿತದಲ್ಲಿ ಒಣಗಿ ಹೋದಂತ ಪರಿಸ್ಥಿತಿಯಾಗಿ ಕಾಣಲ್ಪಟ್ಟರು ಕೂಡ ಅದರ ಮೇಲೆ ದೇವರ ವಾಕ್ಯವನ್ನು ಹೇಳಿ ನೋಡ್ರಿ. ಆ ವಾಕ್ಯವು ಜೀವ ಸ್ವರೂಪವಾದಂತಹ ವಾಕ್ಯವಾಗಿರುವುದರಿಂದ, ಸರ್ವ ಸೃಷ್ಟಿಕರ್ತನ ಬಾಯಿಂದ ಬಂದಂತ ಮಾತಾಗಿರುವುದರಿಂದ, ಪ್ರತಿಯೊಂದು ವಿಷಯಗಳಲ್ಲಿ ದೇವರ ವಾಕ್ಯವನ್ನ ಸ್ಪಷ್ಟವಾಗಿ ಮಾತನಾಡಿ ನೋಡ್ರಿ. ಆ ವಾಕ್ಯವು ಈ ರೀತಿಯಾಗಿ ಹೇಳ್ತಾ ಇದೆ, ಹುಲ್ಲು ಒಣಗಿ ಹೋಗ್ತದೆ, ಎಲ್ಲವೂ ಬಾಡಿ ಹೋಗ್ತದೆ, ಆದರೆ ಕರ್ತನ ಬಾಯಿಂದ ನನಗೋಸ್ಕರವಾಗಿ ಬಂದಂತ ವಾಗ್ದಾನದ ಮಾತುಗಳು ಅದು ಎಂದಿಗೂ ಒಣಗಿ ಹೋಗುವುದಿಲ್ಲ, ಬಿದ್ದು ಹೋಗುವುದಿಲ್ಲ, ಅದು ನಿರಂತರವಾಗಿ ನಿಶ್ಚಯವಾಗಿ ನೆರವೇರುತ್ತದೆ. ಕರ್ತನು ನನಗೆ ವಾಗ್ದಾನಗಳನ್ನ ಸಂಪೂರ್ಣ ಮಾಡಿಯೇ ಮಾಡ್ತಾರೆ. ನನ್ನ ತಲೆ ಎತ್ತಲ್ಪಡುತ್ತದೆ, ನಾನು ಅವಮಾನಕ್ಕೆ ಗುರಿಯಾಗುವುದಿಲ್ಲ, ನಾನು ತಲೆಯಾಗಿರುವೆ ಹೊರತು ಬಾಲವಾಗಿರುವುದಿಲ್ಲ, ನಾನು ಸಾಲ ಕೊಡುವೇನೆ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ, ನಾನು ಹೋಗುವಾಗಲೂ ಆಶೀರ್ವಾದ, ಬರುವಾಗಲೂ ಆಶೀರ್ವಾದ, ನನ್ನ ಪುಟ್ಟಿಗಳಿಗೂ ಕೊಣವೆಗಳಿಗೂ ಆಶೀರ್ವಾದ ಉಂಟಾಗ್ತದೆ, ನಾನು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಶುಭ ಉಂಟಾಗ್ತದೆ. ಇದು ವಾಗ್ದಾನ ಹೇಳಿದ ಹಾಗೆಯೇ ನಡೆಸಲ್ಪಡ್ತಾರೆ. ಯಾಕಂದ್ರೆ ಆತನ ಮಾತು ಮೇಲಿನಿಂದ ಬಂತು ಅಂತ ಹೇಳಿದ್ರೆ ಅದರ ಇಷ್ಟಾರ್ಥವನ್ನ ನೆರವೇರಿಸದೆ ವ್ಯರ್ಥವಾಗಿ ಹಿಂತಿರುಗಿ ಹೋಗುವುದೇ ಇಲ್ಲ. ಇವತ್ತು ಕರ್ತನ ವಾಕ್ಯ ಹೇಳ್ತದೆ, ನಿಮಗೆ ಬಂದಂತ ವಾಗ್ದಾನ, ನಿಮಗೆ ಹೇಳಲ್ಪಟ್ಟಂತ ವಾಕ್ಯ ಅದು ವರ್ಷಗಟ್ಟಲೆ ದಾಟಿ ಹೋಗಿದ್ರು ಪರವಾಗಿಲ್ಲ, ತಿಂಗಳುಗಳು ದಾಟಿ ಹೋಗಿದ್ರು ಪರವಾಗಿಲ್ಲ, ಕರ್ತನ ಹೇಳ್ತಾ ಇದ್ದಾರೆ ಅದು ಇಷ್ಟಾರ್ಥವನ್ನ ನೆರವೇರಿಸಿ ನೆರವೇರಿಸ್ತದೆ. ಅದು ಶಾಶ್ವತವಾಗಿ ನಿಂತು ಅದರ ಅದ್ಭುತವನ್ನ ಕಾಣುವಂತೆ ಮಾಡ್ತದೆ. ಅದನ್ನೇ ಕರ್ತನ ಹೇಳ್ತಾ ಇದ್ದಾರಲ್ವಾ, ದೇವರ ಮಾತು ಸದಾ ಕಾಲವೂ ಇರುವುದು ಎಂದು ಉತ್ತರವಾಯಿತು. ಇವತ್ತು ಉತ್ತರವಾಗ್ತಾ ಇದೆ, ಸದಾ ಕಾಲವೂ ಇರುವುದು ನೆರವೇರ್ತದೆ. God bless you. ಕರ್ತನ ಆಶೀರ್ವದಿಸಲಿ. ಆಮೆನ್.